ನೀವು ಉಪಯೋಗಿಸ್ಬೇಡ್ರಿ. ಅಂಥವೇನಾರು ಕಂಡು ಬಂದ್ರೆ, ನಿಮ್ಗೆ ಏನಾರು ಸ್ಮೆಲ್ ಬಂದ್ರೆ ನಿಮ್ಮ ತಂದೆ ತಾಯಿ ಹತ್ರ ಹೋಗಿ ಹೇಳಬೇಕು, ಮನೆಯಲ್ಲಿ ಯಾಕೋ ಗ್ಯಾಸ್ ಸ್ಮೆಲ್ ಬರ್ತಿದೆ, ಸ್ವಲ್ಪ ನೋಡ್ರಿ ಮಮ್ಮಿ, ಚೆಕ್ ಮಾಡ್ರಿ ಅಂತ ಹೇಳಿ. ಇದಿಷ್ಟು ಮಾಡಬೇಕು. ಆಮೇಲೆ ಪ್ರತಿಯೊಂದು ಒಲಿ ಹೇಳಿ ಸ್ವಲ್ಪ ಕ್ಲಿಷ್ಟ ರೀತಿಯಲ್ಲಿ ಯೂಸ್ ಮಾಡ್ತಾ ಇರ್ತಾರೆ, ಅದೆಲ್ಲ ಮಾಡಬಾರ್ದು. ಯಾಕಂದ್ರೆ ಗ್ಯಾಸ್ಗೆ ಅತಿ ತೊಂದರೆಗಳು ಕೊಟ್ಟಾಗ ಗ್ಯಾಸ್ ಏನಾಗುತ್ತೆ, ಆಟೋಮೆಟಿಕ್ ಲೀಕೇಜ್ ಆಗಿ ಬ್ಲಾಸ್ಟ್ ಆಗೋ ಚಾನ್ಸಸ್ಗಳು ಜಾಸ್ತಿ ಇರ್ತೈತಿ. ಮನೆಯಲ್ಲಿ ಏನಾರು ಅಪ್ಪಿತಪ್ಪಿ ಗ್ಯಾಸ್ ಆಟೋಮೆಟಿಕ್ಲಿ ನೀವು ಇಷ್ಟೆಲ್ಲ ಪ್ರಿಕಾಷನ್ ತಗೊಂಡ್ರು ಕೂಡ ಗ್ಯಾಸ್ ಫೈರ್ ಆಯಿತು, ಆಗಿಬಿಡ್ತು ಅಂತಂದ್ರೆ, ಒಂದು ಏನಾದ್ರೂ ಮನೇಲಿ ಅಷ್ಟು ಗಾಬರಿ ಪಡ್ಕೋಬೇಕಂತ ಯಾವುದು ಏನು ಇದು ಇರೋದಿಲ್ಲ. ನೀವು ಕಿರ್ಚಾಡಿ ಆ, ಅಳೋದು ಅದು ಮಾಡುವಂಥದ್ದು ಏನಿಲ್ಲ. ಹತ್ತಿದ ತಕ್ಷಣನೇ ಯಾವ ಗ್ಯಾಸ್ನ ಬ್ಲಾಸ್ಟ್ ಆಗಲ್ಲ, ಯಾವುದು ಏನು ಮಾಡೋದಿಲ್ಲ. ಅದು ಎಲ್ಲಿ ಗ್ಯಾಸ್ ಪಾಸ್ ಆಗ್ತಿರ್ತೈತೆ ಅಲ್ಲಷ್ಟೇ ಉರಿತಿರುತ್ತೆ. ಅದು ಉರಿದು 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 ಏನಾಗುತ್ತೆ, ಗ್ಯಾಸ್ ಖಾಲಿ ಆಗುತ್ತೆ. ಉರಿಯು ಗ್ಯಾಸ್ಗಿಂತ ಲೀಕೇಜ್ ಗ್ಯಾಸ್ ಬಹಳ ಡೇಂಜರ್. ಯಾಕಂದ್ರೆ ಉರಿಯುತ್ತಿರುವಂತ ಗ್ಯಾಸ್ ಏನಾಗುತ್ತೆ, ಗ್ಯಾಸ್ ಪಾಸ್ ಆಗಿ ಗ್ಯಾಸ್ಗಳೆಲ್ಲ ಖಾಲಿಯಾಗಿ ಅದು ತನ್ನ ತಟಸ್ಥ ಇದಕ್ಕೆ ಬರ್ತದೆ. ಅದು ಅಷ್ಟೊತ್ತಿಗೆ ನೀವು ಅದು ಗ್ಯಾಸ್ ಆಗಿತ್ತಂದ್ರೆ ಫೈರ್ ಆಫೀಸಿಗಾದ್ರೂ ಫೋನ್ ಮಾಡಿರ್ತೀರಿ, ಇಲ್ಲ ಅಂದ್ರೆ ಗ್ಯಾಸ್ ಏಜೆನ್ಸಿಗಾದ್ರೂ ಫೋನ್ ಮಾಡಿರ್ತೀರಿ. ಅದು ಬಂದ್ಮೇಲೆ ಅದು ಆಟೋಮೆಟಿಕ್ಲಿ ನಿವಾರಣೆ ಆಗುತ್ತೆ. ಆದ್ರೆ ಲೀಕೇಜ್ ನಿಮ್ಮ ತಂದೆ ತಾಯಿ ಜೊತೆ ಎಲ್ಲ ಹೋಗ್ತಿರ್ತೀರಿ. ಹೋದಾಗ ಮನೆಯಲ್ಲಿ ಏನೋ ಆ, ಅವಸರಲ್ಲಿ ಹೋಗೋ ಟೈಮಲ್ಲಿ ಬಸ್ ಸಿಗಲ್ಲ ಅಂತ ಹೇಳಿ ಗ್ಯಾಸ್ ರೆಗ್ಯುಲೇಟರ್ ವಾಲ್ವ್ನ ಆಫ್ ಮಾಡ್ಲಾರ್ದು ಹಿಂಗೆ ಆನ್ ಮಾಡಿ ಊರಿಗೆಲ್ಲ ಹೋಗ್ಬಿಡ್ತೀರಾ. ಎರಡು ದಿನ ಆದ್ಮೇಲೆ ಮತ್ತೆ ಮನೆಗೆ ರಿಟರ್ನ್ ಬರ್ತೀರಾ. ಬಂದ್ಮೇಲೆ ಏನೋ ಗ್ಯಾಸ್ ಸ್ಮೆಲ್ ಬರುತ್ತೆ. ಬಂದ ತಕ್ಷಣ ಏನ್ ಮಾಡ್ತೀರಿ, ಪಟ್ನ ಮನೆ ಬಂದ ಕೂಡಲೇ ಕತ್ಲನೇ ಇರುತ್ತೆ, ಪಟ್ನ ತೆಗೆದುಕೊಳ್ಳೆ ಸ್ವಿಚ್ ಬಟನ್ನ ಹೊಡೆದು ಬಿಡ್ತೀವಿ. ಪ್ರತಿಯೊಂದು ಬಟನ್ ಹೊಡೆದಾಗ ಸ್ವಲ್ಪ ಸ್ಪಾರ್ಕ್ ಬರುತ್ತೆ ಅಲ್ಲಿ. ನೀವು ಅಬ್ಸರ್ವ್ ಮಾಡಿರ್ಬೋದು, ಪ್ರತಿ ಮಕ್ಕಳು ಒಂದು ಬಟನ್ ಹೊಡೆದ ತಕ್ಷಣ ಒಂದು ಸ್ಪಾರ್ಕ್ ಬರುತ್ತೆ. ಗ್ಯಾಸ್ ಸ್ವಲ್ಪ ಸ್ಪಾರ್ಕ್ ಸಿಕ್ಕರೆ ಸಾಕು ಗ್ಯಾಸ್ಗೆ. ಅದು ಟೂ ಡೇಸ್ ಇಂದ ಲೀಕೇಜ್ ಆಗಿರುತ್ತೆ ಗ್ಯಾಸ್. ಅದು ಒಂದ್ ಸತಿ ಸ್ಪಾರ್ಕ್ ಆಯ್ತು ಅಂದ್ರೆ ಗ್ಯಾಸ್ ಬ್ಲಾಸ್ಟ್ ಆಗುವಂತ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ಏನಾದ್ರು ಊರಿಗೆ ಊರಿಗೆ ಹೋದಾಗ ರಿಟರ್ನ್ ಬಂದ ಮೇಲೆ ಗ್ಯಾಸ್ ಮನೆಯಲ್ಲಿ ಏನಾದ್ರು ಲೀಕೇಜ್ ಆಗಿತ್ತು, ನಿಮ್ಗೆ ಸ್ಮೆಲ್ ಬಂದಿತ್ತು ಅಂತೇಳಿ ನಿಮ್ ಗಮನಕ್ಕೆ ಏನಾದ್ರು ಬಂದಾಗ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಡೋರ್ಗಳನ್ನು ಓಪನ್ ಮಾಡಬೇಕು, ಕಿಟಕಿಗಳನ್ನೆಲ್ಲ ಓಪನ್ ಮಾಡಬೇಕು. ಮಮ್ಮಿ ಪಪ್ಪ ಯಾವುದು ಬಟನ್ಸ್ಗಳನ್ನು ಹಾಕಬೇಡ್ರಿ, ಮೊದ್ಲು ಇಲ್ಲೆಲ್ಲ ಓಪನ್ ಮಾಡೋಣ, ಗ್ಯಾಸ್ ಯಾಕೋ ಲೀಕೇಜ್ ಅನಿಸ್ತಿದೆ, ನಮಗೆ ಸ್ಮೆಲ್ ಬರ್ತಿದೆ ಅಂತ ಹೇಳಿ ಎಲ್ಲ ಓಪನ್ ಮಾಡಿ ಈ ಪ್ರಿಕಾಷನ್ಗಳನ್ನ ತಗೊಂಡ್ರೆ ಯಾವುದೇ ರೀತಿಯಿಂದ ಗ್ಯಾಸ್ ಆ, ಬೆಂಕಿ ಆಗುವಂಥ ಚಾನ್ಸಸ್ಗಳು ಬಹಳ ಕಡಿಮೆ, ಇವು ಆಗಲ್ಲ. ತಪ್ಪಿಸುವಂಥ ಕೆಲಸಗಳನ್ನ ನೀವು ಇನ್ನೂ ಮಕ್ಕಳ ಹಂತದಲ್ಲಿ ಇದ್ದೀರಿ, ತಪ್ಪಿಸುವಂಥ ಕೆಲಸಗಳನ್ನ ನೀವು ಮಾಡ್ಬೇಕು. ನಿಮ್ಮ ಗಮನಕ್ಕೆ ಬಂತಂದ್ರೆ ಅದನ್ನೆಲ್ಲ ಮಾಡುವಂಥ ಕೆಲಸಗಳನ್ನ ನೀವು ಮಾಡಬೇಕು. ಅಪ್ಪಿತಪ್ಪಿ ಗ್ಯಾಸ್ ಏನಾದ್ರು ನೀವು ಆನ್ ಮಾಡೋ ಟೈಮಲ್ಲಿ, ಆಪರೇಟ್ ಮಾಡೋ ಟೈಮಲ್ಲಿ ಏನಾದ್ರು ಫೈರ್ ಆಗಿಬಿಡ್ತು ಅಂತಂದ್ರೆ ಒಂದು ಗೋಣಿ ಚೀಲನ, ಒಂದು ಗೋಣಿ ತಟ್ಟು ತಟ್ಟು ಇರುತ್ತಲ್ಲ ಮನೆಯಲ್ಲಿ ಕಾಲ್ ಕೆಳಗಡೆ ಹಾಕ್ತೀವಲ್ಲ, ಆ ತಟ್ಟನ್ನ ನೀರಲ್ಲಿ ತೋರಿಸಿ ಗ್ಯಾಸ್ ಮೇಲೆ ಸುತ್ತುವರೆದು ಹಾಕಿದ್ರೆ ಅದು ಆರುವಂಥ ಚಾನ್ಸಸ್ಗಳಿರುತ್ತೆ. ಅದು ಹಾಕಿದ ಮೇಲೂ ಕೂಡ ಅದರ ಮೇಲೂ ಬೆಂಕಿ ಆವರಿಸ್ತು ಅಂತಂದ್ರೆ ದಯವಿಟ್ಟು ಮನೆಯಿಂದ ಹೊರಗಡೆ ಬಂದು ಅಗ್ನಿಶಾಮಕ ಇಲಾಖೆಗೆ ಇಲ್ಲ ಅಂದ್ರೆ ಗ್ಯಾಸ್ ಏಜೆನ್ಸಿಗೆ ಫೋನ್ ಮಾಡಿದ್ರೆ ಬಂದು ಆರಿಸುವಂಥ ಕೆಲಸನ ನಾವು ಮಾಡ್ತೀವಿ. ಆದ್ರೆ ಉರಿತಿರುವಂಥ ಫೈರ್ ಅದೇನು ಬ್ಲಾಸ್ಟ್ ಆಗುತ್ತೆ ಅದು ಆಗುತ್ತೆ ಅಂತ ಮನವರಿಕೆ ಅದು ನಿಮ್ಮ ತಲೆಯಾಗಿಂದ ತೆಗೀರಿ. ಅದು ಅಷ್ಟೇನು ಅಷ್ಟು ಬೇಗ ಏನು ಬ್ಲಾಸ್ಟ್ ಯಾವುದು ಆಗೋದಿಲ್ಲ. ಅದಕ್ಕೆ ಲೀಕೇಜ್ ಗ್ಯಾಸ್ಗಳ ಬಗ್ಗೆ ನೋಡಿದಿರಾ ಎಲ್ಲಾದ್ರೂ? ನಿಮ್ಮ ಮನೆಯಲ್ಲಿ ಆಗಿದ್ದು ಏನಾದ್ರು ನೋಡಿರಾ? ಅಕ್ಕಪಕ್ಕ ಏನಾದ್ರು ನೋಡಿರಾ ಯಾರಾದ್ರೂ? ಯಾರು ನೋಡಿಲ್ಲ? ನೋಡಿದ್ಯಪ್ಪಿ? ಎಲ್ಲಿ ನೋಡಿಯಪ್ಪ ಹೇಳು.
ನಮ್ಮ ಮನೆ ಬಾಜುಕ. ಗ್ಯಾಸ್ ನಮ್ಮ ಮನೆ.
ಎಲ್ಲಿ ಎಲ್ಲಿ ಎಲ್ಲಿರುತ್ತಪ್ಪ ಮನೆಯಲ್ಲಿ? ಸ್ಟ್ಯಾಂಡ್ ಅಪ್, ಎದ್ ನಿಂದ್ರು. ಎಲ್ಲಿ ನೋಡಿ?
ನಮ್ಮ ಮನೆ ಬಾಜುಕ ಐತಲ್ರಿ, ಬೆಂಕಿ ಹತ್ತಿತ್ರಿ.
ಹ್ಞೂ, ಹೌದಾ? ಯಾಕೆ ಗ್ಯಾಸ್ ಇರತ್ತಪ್ಪ? ಯಾರು ಫೈರ್ನವ್ರು ಬಂದಿದ್ರಾ? ಬಂದಿತ್ತಾ? ಗಾಡಿ ಇಲ್ಲಿದ ಬಂದಿತ್ತಾ? ಬೆಂಕಿ ಆರ್ಸದ್ರ? ವೆರಿ ಗುಡ್, ಅವ್ನಿಗೆ ಚಪ್ಪಾಳೆ ಹೊಡ್ರಿಪ್ಪ. ನೋಡಿದ. ಹ್ಞೂ, ಹೋಗ್ಬಿಡು, ಕುತ್ಕೋ. ಅದಕ್ಕೆ ಈಗ ಚಿಕ್ಕ ಚಿಕ್ಕ ಮಕ್ಕಳಿದ್ದಾಗ ಈಗ ಸಾಕಷ್ಟು ನೀವು ಟಿ ವಿ ಟಿ ವಿ ಗಿವಿ ಎಲ್ಲ ನೋಡ್ತಿರ್ತೀರ. ಹೋಯ್ತು ಬಿಡಮ್ಮ, ಹೋಯ್ತು. ಟಿ ವಿ ಗಿವಿ ಎಲ್ಲ ನೋಡ್ತಿರ್ತೀರ, ಸಾಕಷ್ಟು ಬಾರಿ ಬರ್ತಿರುತ್ತೆ. ಆಮೇಲೆ ಗ್ಯಾಸ್ಗಳು ಬ್ಲಾಸ್ಟ್ ಆಗಿ ಇಷ್ಟು ಜನ ಸತ್ರು, ಅಷ್ಟು ಜನ ಸತ್ರು ಅಂತ ಹೇಳಿ ಇವೆಲ್ಲ ಬರ್ತಿರ್ತವೆ. ಗ್ಯಾಸ್ ಗ್ಯಾಸ್ ಏನಾರು ಫೈರ್ ಆಗ್ಬೇಕಂದ್ರೆ ನಮ್ಮ ನಾವು ನಾವು ಮಾಡೋ ನೆಗ್ಲಿಜೆನ್ಸಿಯಿಂದನೇ ಆಗಬೇಕು ಹೊರತು ತನ್ನಿಂದ ತಾನೇ ಅದು ಉರಿಯುವುದು ಅದು ಮಾಡೋದು ಏನಾರ ಅದು ಮಾಡೋದಿಲ್ಲ. ಇವಷ್ಟು ಕೆಲವೊಂದಿಷ್ಟು ಪ್ರಿಕಾಷನ್ಗಳನ್ನು ಬಂದಾಗ ಗ್ಯಾಸ್ ಬಂದಾಗ ವೈಸರ್ ಚೆಕ್ ಮಾಡಿದೆ, ರೆಗ್ಯುಲೇಟರ್ ಕರೆಕ್ಟ್ ಕೂತೈತಿಲ್ಲ ಅಂತ ಚೆಕ್ ಮಾಡಿದೆ. ರಾತ್ರಿ ಮಲಗುವಾಗ ಕಂಪಲ್ಸರಿ ರೆಗ್ಯುಲೇಟರ್ ಮೇನ್ ವಾಲನ್ನು ಆಫ್ ಮಾಡಲೇಬೇಕು. ರಾತ್ರಿ ಮಲಗುವಾಗ ಏನು ಮಾಡಬೇಕು? ರೆಗ್ಯುಲೇಟರ್ ವಾಲನ್ನು ಕಂಪಲ್ಸರಿ ಮೇನ್ ವಾಲನ್ನು ಆಫ್ ಮಾಡೇ ಮಲಗಬೇಕು. ಆಫ್ ಮಾಡಿ ಮಲಗಿದ್ರಂದ್ರೆ ರಾತ್ರಿ ಏನು ಏನಂತಾರ ಅದಕ್ಕೆ, ಹಲ್ ಹಲ್ಲಿಗಳು ಬಂದು ಕಸ್ತಿರ್ತಾವೆ, ಏನೇನೋ ಆಗ್ತಿರ್ತಾವೆ. ಎಲ್ಲ ಪೈಪ್ ಒಂದು ಸಣ್ಣ ಇದು ಇತ್ತಂದ್ರೆ ಅದು ಏನಾದರೂ ಆಗಿ ಫೈರ್ ಆಗಿ ಬೆಳಿಗ್ಗೆ ಗ್ಯಾಸ್ ಲೀಕೇಜ್ ಆಗಿರುವಂಥ ಚಾನ್ಸಸ್ಗಳು ಇರ್ತವೆ. ಮೇನ್ ರೆಗ್ಯುಲೇಟರ್ ಆ ವಾಲೆ ಆಫ್ ಮಾಡಿದ್ವಿ ಅಂದ್ರೆ ಗ್ಯಾಸ್ ಎಲ್ಲಿಂದ ಪಾಸ್ ಆಗುತ್ತೆ? ಪಾಸೇ ಆಗೋದಿಲ್ಲ. ಆಮೇಲೆ ಇವೆಲ್ಲ ಪ್ರಿಕಾಷನ್ಗಳನ್ನು ನೀವು ತಗೊಂಡ್ರೆ ಅವು ಯಾವುದು ಆಗೋದಿಲ್ಲ. ಆಮೇಲೆ ಮನೆಯಲ್ಲಿ ಪ್ರತಿಯೊಂದು ಗ್ಯಾಸ್ ಯೂಸ್ ಮಾಡುವಾಗ ರೆಗ್ಯುಲೇಟರ್ ಪೈಪನ್ನು ಒಂದರಿಂದ ಒಂದೂವರೆ ವರ್ಷ ಒಳಗೆ ಕಂಪಲ್ಸರಿ ಬದಲಾವಣೆ ಮಾಡಲೇಬೇಕು. ಯಾಕಂದ್ರೆ ಅದು ನಮಗೇನು ಅನ್ಸುತ್ತೆ, ಅದು ಚೆನ್ನಾಗೇ ಇದೆ ಚೆನ್ನಾಗೇ ಇದೆ ಅಂತ ಅನ್ಸುತ್ತೆ. ಮೇಲ್ಗಡೆ ಚೆನ್ನಾಗಿ ಕಾಣ್ತಿರುತ್ತೆ, ಒಳಗಡೆ ಎಲ್ಲ ತುಕ್ಕು ಹಿಡಿದಿರುತ್ತೆ, ನಮಗದು ಗೊತ್ತಿರೋದಿಲ್ಲ. ಅದಕ್ಕೆ ಪ್ರತಿ ಮನೆಯಲ್ಲಿ ನೀವು ಹೇಳ್ರಿ, ಮನೆಯಲ್ಲಿ ನಾವು ರೆಗ್ಯುಲೇಟರ್ ಪೈಪ್ಗಳನ್ನು ಹಾಕಿ ಎಷ್ಟು ದಿನ ಆಯಿತು, ನಾವು ಅದನ್ನು ಬದಲಾವಣೆ ಮಾಡಬೇಕು, ಎರಡು ವರ್ಷ ಆಯ್ತಂದ್ರೆ ಒಂದೂವರೆ ವರ್ಷ ಎರಡು ವರ್ಷ ಆಯ್ತಂದ್ರೆ ನಾವು ಬದಲಾವಣೆ ಮಾಡಬೇಕು ಅಂತೇಳಿ ನಿಮ್ಮ ತಂದೆ ತಾಯಿಗಳನ್ನ ತಿಳಿ ಹೇಳ್ರಿ. ಅದ್ರ ಬಗ್ಗೆ ನಿಮಗೂ ಜಾಸ್ತಿ ಅದರ ಬಗ್ಗೆ ಮಾಹಿತಿ ಇರಲಿ. ಏನು ಮಕ್ಕಳೇ, ನಮ್ಮದು ಅಗ್ನಿಶಾಮಕ ಮತ್ತು ತುರ್ತು ಸೇವಾ ಇಲಾಖೆಯ ಜೊತೆಗೇನೆ ಪ್ರಾಣ ರಕ್ಷಣೆ ಮಾಡುವಂಥ ಕೆಲಸನೂ ನಮ್ದೇನೆ. ಪ್ರಾಣ ರಕ್ಷಣೆ ಫ್ಲಡ್ ಎಲ್ಲ ಆಗ್ತಿರ್ತಾವ ನೋಡಿದಿರಾ? ಟಿವಿಯಲ್ಲೆಲ್ಲ ನದಿ ನೀರು ಬಂದಿದೆ ಅದು ಬಂದಿದೆ ಅಂತ ಪ್ರತಿಯೊಂದು ಆ ಕೆಲಸ ಕೂಡ ನಮ್ಮದೇ ಅದು. ಅದಕ್ಕೆ ನಮ್ಮ ಇಲಾಖೆನ ಅಗ್ನಿಶಾಮಕ ಇಲಾಖೆ ಅಂತ ಅಷ್ಟೇ ಕರೆಯಲ್ಲ, ಅಗ್ನಿಶಾಮಕ ಮತ್ತು ತುರ್ತು ಸೇವೆ ಅಂತೇಳಿ ಕರೀತಾರೆ. ತುರ್ತು ಸಂದರ್ಭದಲ್ಲಿ ಏನಾರಾದ್ರೂ ಕೂಡ ಸಂಪೂರ್ಣ ರೆಸ್ಪಾನ್ಸಿಬಿಲಿಟಿ ನಮ್ಮದೇ ಇರುತ್ತೆ. ಯಾವುದೋ ಒಂದು ಇನ್ಸಿಡೆಂಟ್ ಆಯ್ತಂದ್ರೆ ನೀವು ತಕ್ಷಣ ನಮ್ಗೆ ಫೋನ್ ಮಾಡಿದ ತಕ್ಷಣ ನಾವೇನು ಮಾಡ್ತೀವಿ, ಪ್ರತಿಯೊಂದು ನಮ್ಮಲ್ಲಿ ನಮ್ಮ ಬೋಟ್ಗಳಿದಾವೆ. ಯಾವಾಗಾದ್ರೂ ಏನು ಸಮಯ ಸಿಕ್ತಂದ್ರೆ ಮೇಡಮ್ ಆಫೀಸಿಗೆ ಕರ್ಕೊಂಡು ಬಂದರೆ ನಮ್ಮಲ್ಲಿ ಬೋಟು, ಲೈಫ್ ಜಾಕೆಟ್ಸ್ ಅವೆಲ್ಲ ಅದಾವೆ. ಅವನ್ನೆಲ್ಲ ನೋಡಿದ್ವಿ ಅಂದ್ರೆ ಸ್ವಲ್ಪ ಅದ್ರ ಬಗ್ಗೆ ಇದು ಬರುತ್ತೆ ಮೇಡಮ್. ಈ ಬೋಟ್ ಏನು ತಂದಿಲ್ಲ. ಅದಕ್ಕೆ ನಾವು ರಕ್ಷಣಾ ಕಾರ್ಯಗಳು ಕೂಡ ನಮ್ಮದೇ ಕೆಲಸ. ಬಾವಿಯಲ್ಲಿ ಏನಾದರೂ ಒಂದು ಪ್ರಾಣಿ ಏನಾದರೂ ಒಂದು ಬಿತ್ತು ಅಂತ ಕೂಡ ತೆಗೆಯುವಂಥ ಕೆಲಸ ಕಾರ್ಯಗಳು ನಮ್ಮದೇನೆ. ಎಲ್ಲಾದರೂ ಮೋರಿಯಲ್ಲಿ ಹೋಗ್ತಾ ಹೋಗ್ತಾ ಏನಾದರೂ ಒಂದು ದನ ಬಿದ್ದಿರುತ್ತೆ, ಏನೋ ಬಿತ್ತು ಅಂತ ಹೇಳಿ ನೀವು ಹಾಗೆ ಹೋಗೋದೇನು ಮಾಡಬೇಡ್ರಿ. ಫೈರ್ ಆಫೀಸಿಗೆ ಏನಾದ್ರು ಫೋನ್ ಮಾಡಿದ್ರೆ ಅದನ್ನು ಮೋರಿಯಿಂದ ಎತ್ತುವಂಥ ಕೆಲಸ ನಾವು ಮಾಡ್ತೀವಿ. ಅದನ್ನು ಇಷ್ಟೆಲ್ಲ ನಮ್ಮ ಅಗ್ನಿಶಾಮಕ ಇಲಾಖೆಯಲ್ಲಿ ಮಾಡುವಂಥ ಕೆಲಸ ಕಾರ್ಯಗಳಿವು. ತಿಳಿತಪ್ಪ? ಯಾವುದಾದ್ರೂ ಸಣ್ಣ ಪುಟ್ಟ ಬೆಂಕಿಗಳನ್ನು ಎಲ್ಲಾದರೂ ನೋಡಿದ್ರಂದ್ರೆ ನೀವು ಅದನ್ನು ತಕ್ಷಣ ಅದನ್ನು ನಿರ್ಲಕ್ಷ್ಯ ಮಾಡದೆ ನಮ್ಮ ಅಗ್ನಿಶಾಮಕ ಇಲಾಖೆಗೆ ಏನಾದ್ರು ಫೋನ್ ಮಾಡಿದ್ರೆ ನಾವು ಆಟೋಮೆಟಿಕಲಿ ಬಂದ ಸಣ್ಣ ಬೆಂಕಿ ಇದ್ದಿದ್ದನ್ನು ದೊಡ್ಡದಾಗುವಂಥದ್ದನ್ನ ತಡೆಗಟ್ಟಬಹುದು. ನಮ್ಮ ಫೈರ್ ಆಫೀಸ್ ನಂಬರ್ ಎಷ್ಟು ಜನಕ್ಕೆ ಗೊತ್ತಿದೆ?
ಗೊತ್ತಿದೆ? ಏನ್ ನಂಬರಪ್ಪ? ಫೋನ್ ನಂಬರ್ ಫೋನ್ ನಂಬರ್ ಎಷ್ಟು ಜನಕ್ಕೆ ಗೊತ್ತಿದೆ? ಅಗ್ನಿಶಾಮಕ ಇಲಾಖೆ ನಂಬರು ಎಷ್ಟು ಜನಕ್ಕೆ ಗೊತ್ತಿದೆ? ಗೊತ್ತಿದೆ ಅಮ್ಮ? ಹೇಳ. ವೆರಿ ಗುಡ್, ಚಪ್ಪಾಳೆ ಬಿಡ್ರಿ ಎಲ್ಲರೂ. ಇದು ಪ್ರತಿಯೊಂದು ನೀವು ಚಿಕ್ಕ ಮಕ್ಕಳಿದ್ದೀರಂದ್ರೂ ಕೂಡ ಪ್ರತಿಯೊಬ್ಬರಿಗೂ ಗೊತ್ತಿರಬೇಕು. ಒನ್ ಜೀರೋ ಒನ್ ಈಗ ಏನ್ ಮಾಡಿದ್ದಾರೆ ಅಂದ್ರೆ, ಒನ್ ಜೀರೋ ಒನ್ ಹೋಗ್ಲಿಲ್ಲ ಅಂತಂದ್ರೆ ಕಾಮನ್ ಆಗಿ ಎಲ್ಲ ತುರ್ತು ಸೇವೆಗಳಿಗೆ ಒನ್ ಒನ್ ಟೂ ಅಂತ ಮಾಡಿದ್ದಾರೆ. ಒನ್ ಒನ್ ಟೂ ನೀವು ಏನ್ ಮಾಡಿದ್ರು ಕೂಡ ನಿಮ್ಮ ಯಾರ್ದಾದ್ರೂ ಫೋನಿಂದ ತಗೊಂಡು ಕೂಡ ನೀವು ಡೈಲ್ ಮಾಡಬಹುದು. ಒನ್ ಒನ್ ಟೂ ಅಂದ್ರೆ ಪ್ರತಿಯೊಂದು ಕರೆಗಳನ್ನ ಸ್ವೀಕರಿಸ್ತಾರೆ. ಅಗ್ನಿಶಾಮಕ ಇದ್ರೆ ಅಗ್ನಿಶಾಮಕ ಕನೆಕ್ಟ್ ಮಾಡ್ತಾರೆ, ಪೊಲೀಸರಿದ್ರೆ ಪೊಲೀಸರಿಗೆ ಕನೆಕ್ಟ್ ಮಾಡ್ತಾರೆ, ಆಂಬುಲೆನ್ಸ್ ಇದ್ರೆ ಆಂಬುಲೆನ್ಸಿಗೆ ಕನೆಕ್ಟ್ ಮಾಡ್ತಾರೆ. ಆ ಇನ್ಸಿಡೆಂಟ್ ಸಂಬಂಧಪಟ್ಟಂತೆ ಏನಿದೆ ಎಲ್ಲದಕ್ಕೂ ಎಲ್ಲರೂ ಬರೆದಿಟ್ಕೊಂಡ್ಬಿಡ್ರಿ. ಏನಾದರೂ ಕಾಲ್ ಇದ್ರು, ಏನಾದರೂ ಎಮರ್ಜೆನ್ಸಿ ಏನಾರು ಇತ್ತಂದ್ರೆ ಒನ್ ಒನ್ ಟೂಗೆ ಕಾಲ್ ಮಾಡಬೇಕು. ಒನ್ ಒನ್ ಟೂಗೆ ಕಾಲ್ ಮಾಡಿದ್ರೆ ಎನಿ ಎಮರ್ಜೆನ್ಸಿ, ಆಂಬುಲೆನ್ಸ್ ಬೇಕು, ಆಕ್ಸಿಡೆಂಟ್ಸ್ ಆದರೂ ಕೂಡ ಒನ್ ಒನ್ ಟೂಗೆನೆ ಕಾಲ್ ಮಾಡಿ. ಏನಾದರೂ ಯಾವುದು ಘಟನೆ ನಡೆದ್ರು, ಆಕ್ಸಿಡೆಂಟ್ ಯಾವುದಾದ್ರೂ ಒಂದು ಘಟನೆ ನಡೆದ್ರು ಕೂಡ ಪೊಲೀಸರಿಗೆ ಒನ್ ಒನ್ ಟೂನೇ ಕಾಲ್ ಮಾಡ್ರಿ. ಫೈರ್ ಆದರೂ ಕೂಡ ಒನ್ ಒನ್ ಟೂ ಕಾಲ್ ಮಾಡಿದ್ರೆ ನಮಗೆ ಪ್ರತಿಯೊಂದು ಇದಕ್ಕೆ ಅದ್ರ ಬಗ್ಗೆ ನಮ್ಮ ಮಾಹಿತಿನ ಅವ್ರು ಕೊಡ್ತಾರೆ. ಕೊಟ್ಟ ಮೇಲೆ ನೀವೇನಾರು ಕಾಲ್ ಮಾಡಿದಾಗ ಭಯ ಪಡುವಂಥದ್ದು ಯಾವುದೂ ಅವಶ್ಯಕತೆ ಇಲ್ಲ. ನಿಮ್ಮ ಹೆಸರು, ನಿಮ್ಮ ಫೋನ್ ನಂಬರನ್ನು ಕರೆಕ್ಟಾಗಿ ಕೊಟ್ಟರೆ ನಮಗೆ ಬೆಂಕಿ ಆರ್ಸೋಕ್ಕೆ ನಿಮಗೆ ಫೋನ್ ಮಾಡಿ ಲೊಕೇಶನ್ ಎಲ್ಲ ಕೇಳಿಕೊಂಡು ಅಲ್ಲಿ ಬರುವಂಥ ಕೆಲಸ ಕಾರ್ಯಗಳನ್ನು ನೀಟಾಗಿ ಮಾಡ್ತೀವಿ. ನಾವು ಅಗ್ನಿಶಾಮಕ ಸೇವಾ ಇಲಾಖೆ ಯಾವತ್ತೂ ಜನರ ಸೇವೆಗಾಗಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾವತ್ತೂ ಸನ್ನದ್ಧರಾಗಿರುತ್ತೆ. ಇದು ಇಷ್ಟು ನಿಮಗೆ ಗೊತ್ತಿರಲಿ ಮಕ್ಕಳೇ. ಗೊತ್ತಾಯ್ತಾ ಎಲ್ಲರಿಗೆ? ಈಗ ಅದರ ಬಗ್ಗೆ ನಿಮಗೆ ಅದನ್ನು ಒಂದ್ಸರಿ ಡೆಮೋ ಮಾಡಿ ಕೆಳಗಡೆ ತೋರಿಸ್ತೀವಿ. ಅದನ್ನ ಒಂದು ಸ್ವಲ್ಪ ನೋಡ್ರಿ ಯಾವ ರೀತಿ ಅದನ್ನ ಆರಿಸ್ತೀವಿ ಅಂತ. ನಿಮ್ಮ ಕೈಲೂ ಒಂದ್ಸರಿ ಆರಿಸ್ರಿ. ನೀವು ಯಾರು ಒಬ್ಬರು ಇದ್ರೆ, ಪರಿಣಿತರಿದ್ರೆ ನಿಮ್ಮನ್ನು ಕರ್ಕೊಂಡೋಗಿ ಅಲ್ಲಿ ನಿಮಗೂ ಆಪರೇಟ್ ಮಾಡಿ ನಿಮ್ಮನ್ನು ಮಾಡಿಸ್ತೀನಪ್ಪ ಕೆಳಗಡೆ. ಅದನ್ನ ಆನ್ ಮಾಡಕಂತ ಹಾಂ ನಿನಗೆ ಇಡಿಸ್ತೀನಿ ಕೆಳಗಡೆ. ಆಯಿತು, ಎಲ್ಲರಿಗೆ ಧನ್ಯವಾದಗಳು.
ಧನ್ಯವಾದಗಳು ಅಣ್ಣವರಿಗೆ ಇಷ್ಟೊತ್ತಿನವರೆಗೆ ಈ ಎಲ್ಲ ವಿಷಯವನ್ನು ತಿಳಿಸ್ಕೊಟ್ಟಿದ್ದಕ್ಕೆ. ತಾವೆಲ್ಲರೂ ನೆನಪಿಟ್ಕೊಂಡಿದ್ರಿ ಎಷ್ಟು ನಂಬರ್ ಫೋನ್ ಮಾಡಬೇಕು? ಒನ್ ಜೀರೋ ಒನ್ ಫಸ್ಟ್ ಆಯಿತು, ಸೆಕೆಂಡ್ ನಂಬರ್ ನೆನಪಿಟ್ಟುಕೊಳ್ರಿ. ನಿಮ್ಮ ಮನೆಯೊಳಗೂ ಹೇಳ್ರಿ, ನಿಮ್ಮ ಮನೆಯೊಳಗೂ ಫೋನ್ ಡೈರಿ ಒಳಗೆ ಬರೆದಿಡ್ರಿ, ಯಾರಿದ್ರೂ ಗೊತ್ತಾಗಬೇಕು. ಈಗ ಎಲ್ಲರೂ ಲೈನಾಗೆ ಹೋಗಿ ಲೈನಾಗೆ ನಿಲ್ಬೇಕು. ಕೆಳಗಡೆ ಒಂದೊಂದು ಫಸ್ಟ್ ಫಸ್ಟ್ ಲೈನ್ ಮೊದಲು ಹೋಗ್ರಿ ಕೆಳಗೆ.
ಈಗ ಎಲ್ಲ ಮಕ್ಕಳು ಏನು ಬೆಂಕಿ ಹೆಂಗ ಆರಿಸ್ತು ಅಂತ ನೋಡ್ತೀರಾ? ಹೌದಾ? ಏನು ನೀರು ಹೊಡೆದು ತೋರಿಸ್ಬೇಕಾ?
ಮುಂದೆ ಬರ್ರಿ, ಮುಂದ್ಗಡೆ.
ಕಾರ್ಬನ್ ಡೈಆಕ್ಸೈಡ್ ಎಕ್ಸ್ಟಿಂಗ್ವಿಷರ್, ಅದೇ ಕಾರ್ಬನ್ ಡೈಆಕ್ಸೈಡ್. Very good. ಇವನ್ ಟ್ಯಾಲೆಂಟ್ ಇದ್ದಾನ್ರಿ ಮೇಡಮ್, ಇವನಿಗೆಲ್ಲ ಗೊತ್ತಿದೆ. ನಮಗೆ ಗೊತ್ತಿಲ್ಲ
ಮಾಡಿ ತುಂಬ.
ಹಾ ಹಾ.
ಬಂದ್ ಮಾಡಿ ಹೇಳ್ತೇನೆ.
ಅಂತ ನಿಮಗೆ ತೋರಿಸ್ತಾರೆ. ನೀವು ಒಂದ್ಸರಿ ಬೇಕಾದ್ರೆ ಅದನ್ನ ಆಪರೇಟ್ ಮಾಡ್ರಿ, ನಿಮಗೂ ಗೊತ್ತಿರ್ಲಿ.
ಇದು ಐದು ನಂಬರ್ ಒತ್ತಬೇಕೆಲ್ಲ.
ಆಮೇಲೆ ವೆಹಿಕಲ್ ಇಂದ ನಾವು ಯಾವ್ಯಾವ ಬ್ರಾಂಚ್ಗಳನ್ನು ಯೂಸ್ ಮಾಡ್ತೀವಿ ಒಂದ್ಸರಿ ತೋರಿಸ್ತೀನಿ.
ಸ್ಟಾರ್ಟ್.
ನೀರು ಹೊಡೆದು ಡೆಮೋ ಮಾಡಿ. ಸಣ್ಣಗೆ ಇಲ್ಲಿ ಮೇಲ್ಗಡೆ ಕೇಬಲ್ ವೈರ್ಗಳು ಅದಾವ್ರಿ ಮೇಡಮ್,
ಕೇಬಲ್ ವೈರ್ ಐತಂತ ಕೇಳ್ತಾರೆ ನಾ.
ಹ್ಞೂ ಹಾಂ ಹಾಂ.
ಆ ಕಡೆ ಸೈಡಿಗೆ ಮಾಡೋಣಂತ್ರಿ. ಹ್ಮ್ ನೋಡ್ರಿ ಯಾವ ರೀತಿ ಯೂಸ್ ಮಾಡ್ತಾರೆ ಅಂತ. ಆದಷ್ಟು ಎಕ್ಸ್ಟಿಂಗ್ವಿಷರ್ಗಳನ್ನ ಬೆಂಕಿಯ ಹತ್ರ ತಗೊಂಡು ಹೋಗ್ಬೇಕು. ಅಷ್ಟು ದೂರಿಂದ ಏನು ಅಂತಲ್ಲ, ಬೆಂಕಿಯ ಹತ್ರ ತಗೊಂಡೋಗಿ ಆರಿಸಿದ್ರೆ ಆಟೋಮೆಟಿಕ್ ಆರುತ್ತೆ. ಇನ್ನೊಂದ್ಸರಿ ಹಾಕಿ. ಯಾರು ಒಬ್ರು ಆಪರೇಟ್ ಸರ್, ಆಪರೇಟ್ ಮಾಡ್ತೀರಿ ನೀವು ಮಾಡಿ ಸರ್, ಒಂದು ಫೋಟೋ ತೋರಿಸಿ.
ಈ ಕಡೆ ನೋಡಿ, ಈ ಕಡೆ ಸಣ್ಣವ್ರು ಮಾಡ್ತಾರೆ.
ಹ್ಮ್.
ಸ್ವಲ್ಪ ಕರೆಕ್ಟಾಗಿ ಹಿಡ್ಕೊಡ್ರಿ, ಕೋಲ್ಡ್ ಬರ್ನ್ ಆಗತ್ತೆ ಇಲ್ಲಿಕಂದ್ರ ಅದು ಅಲ್ಲಿ ಹಿಡ್ಕೋಬೇಡ್ರಿ. ಹಾಂ, ಅದನ್ನ ಪೂರಾ ಓಪನ್ ಮಾಡ್ರಿ ಸರ್, ಮಾಡ್ರಿ ಸರ್, ಕೆಳಗೆ ಮಾಡಿ ಸರ್, ಕೆಳಗೆ ಮಾಡಿ. ಚಪ್ಪಾಳೆ ಹೊಡಿಬೇಕು ಎಲ್ಲರೂ.
ಯಾರಕ್ಕಾರ ನನ್ನ ಕೈಲಿ ಕೈಲಿ.
ದನ ದನ ದನ.
ಬೇಗ ನಂದುತ್ತೆ ಅಂತ ಹೇಳಿ ಇಲೆಕ್ಟ್ರಿಕಲ್ ಫೈರ್ ಅನ್ನ ಮುಂದೆ ವರ್ಸ್ಲಾರ್ದಂಗ ನೋಡ್ಕೋತೈತೆ ಅದನ್ನ. ಅದಕ್ಕೆ ಇದನ್ನ ಪ್ರತಿಯೊಂದು ಬೆಂಕಿಗೂ ಇದನ್ನ ಉಪಯೋಗಿಸ್ತಾರೆ. ಆದ್ರೆ ಇದನ್ನ ಲೋಹದ ಬೆಂಕಿಗಳಿಗೆ ಉಪಯೋಗಿಸಂಗಿಲ್ರಿ, ರಿಯಾಕ್ಷನ್ ಆಗತ್ತೆ ಅಂತ ಹೇಳಿ ಅದಕ್ಕೆ ಇದನ್ನ ಉಪಯೋಗಿಸಲ್ಲ. ಉಳಿದಿದ್ದೆಲ್ಲ ಬೆಂಕಿಗಳಿಗೆ ಜಾಸ್ತಿ ಇದನ್ನ ಯೂಸ್ ಮಾಡ್ತೀವಿ. ಯಾವ ಸರ್? ಅದೇ ಸರ್, ಇದು ಫಸ್ಟ್ ಏಡ್ ಸರ್. ಭಾಳ ಇತ್ತಂದ್ರೆ ನಮಗ್ ನಮಗೇನ್ ಗೊತ್ತಾ ಸರ್, ಬೆಂಕಿನ ಸ್ವಲ್ಪ ಪ್ರಮಾಣದಲ್ಲಿ ಅಗ್ನಿಶಾಮಕರು ಬರೋಕ್ಕಿಂತ ಮುಂಚೆ ತಡೆಗಟ್ಟಲಿಕ್ಕೆ ಬೇಸು ನಮ್ಮ ಒಳಗಡೆ ಏನೋ ಕವರ್ ಮಾಡ್ಕೋಬೇಕು ಸರ್. ಹೊರಗಡೆ ಇರ್ಲಿ, ಹೊರಗಡೆ ಫೈರ್ನವ್ರು ಬರ್ತಾರೆ ಸರ್ ಅಷ್ಟೊತ್ತಿಗೆ. ತಾವು ಕಂಟ್ರೋಲ್ ಮಾಡೋದ್ರಲ್ಲಿ ಅಗ್ನಿಶಾಮಕರು ಬಂದು ಅದನ್ನ ಕಂಟ್ರೋಲ್ ಮಾಡ್ತಾರೆ. ಹಾ ಸರ್, ನಾವು ಯಾವಾಗಲೂ twenty four into seven available ಯಾವತ್ತೂ ಇರ್ತೀವಿ ನಾವು. ಮೇಡಮ್ ಒಂದ್ ಇದರಲ್ಲಿ ನಾನು ಹೇಳ್ತೀನಲ್ರಿ ಮೇಡಮ್, ನಾಲ್ಕು ಟೈಪ್ ಎಕ್ಸ್ಟಿಂಗ್ವಿಷರ್ ಅಂತ ಹೇಳಿ ಅಲ್ಲಿ ಇಟ್ಟಿದ್ನಲ್ಲ, ಫೋಮ್ ಎಕ್ಸ್ಟಿಂಗ್ವಿಷರ್ ಅಂತ ಇರುತ್ತೆ. ಅದರಲ್ಲಿ ಗ್ರೂಪ್ ಟೈಪ್ ಫೋಮ್ಗಳನ್ನ ತುಂಬಿರ್ತಾರೆ. ಆಲ್ರೆಡಿ ಗ್ಯಾಸ್ ಬಾಟಲ್ಗಳನ್ನು ಅಳವಡಿಸಿ ತುಂಬಿರ್ತಾರೆ. ಜಸ್ಟ್ ಪುಷ್ ಮಾಡಿದ್ರೆ ಸಾಕು, ಹಾ ಪುಷ್ ಮಾಡಿದ್ರೆ ಸಾಕು, ಎಲ್ಲ ಇದು ನಿಮಗೆ ಇದು ಐತಾ, ಫೋಮ್ ಐತಾ, ಹಾ ಅದನ್ನ ನಿಮಗೆ ಆಪರೇಟ್ ಮಾಡಿ ತೋರಿಸ್ತೀವಿ. ಅಂದ್ರೆ ಎಕ್ಸ್ಟಿಂಗ್ವಿಷರ್ ಇಲ್ಲ, ಅದೇ ತರ ಯಾವ ರೀತಿ ಅದು ಹೊರಗಡೆ ಬರುತ್ತೆ ಅಂತ ಹೇಳಿ ನಿಮಗೆ ಇದನ್ನ ಆಪರೇಟ್ ಮಾಡಿ ತೋರಿಸ್ತೇನೆ. ಈಗ ಮಕ್ಕಳಿಗೆ ಈ ಕಡೆ ತಗೊಂಡ್ಬರ್ರಿ. ಅದು ಸ್ವಲ್ಪ ಎರಡು ಅದಕ್ಕೆ ಶಾರ್ಟ್ ಬ್ರಾಂಚ್ ಅಂತ ಹೇಳ್ತೀವಿ. ನಮ್ಮ ಗಾಡಿ ಕೆಪಾಸಿಟಿ ಇರೋದು ಆ ಬ್ರಾಂಚ್ ಅನ್ನು ಉಪಯೋಗಿಸುವ ಉದ್ದೇಶ ಅದು ಹೋಲ್ ಸ್ವಲ್ಪ ಚಿಕ್ಕದಿರುವುದರಿಂದ ಸ್ವಲ್ಪ ಡಿಸ್ಟೆನ್ಸ್ ಅಲ್ಲಿ ಫೈರ್ಗಳನ್ನ ಆರಿಸ್ಬೋದು ಅಂತ ಹೇಳಿ ಅದನ್ನು ಉಪಯೋಗಿಸ್ತೀವಿ.
ಇನ್ನೊಂದ್ಸತಿ ಮಾಡತ್ತ ಹೇಳ್ಬೇಕವ್ರ.
ಇನ್ನ ಉಳಿದಿದ್ದ ಬ್ರಾಂಚ್ಗಳಿದಾವೆ. ಈಗ ಇವು ಹಾಕುವಂತ ಬ್ರಾಂಚ್ ಸ್ಪೆಷಲ್ ಬ್ರಾಂಚ್ ಇದು. ಇದನ್ನ ಸ್ಪ್ರೇನು ಮಾಡ್ಬೋದು, ಜೆಟ್ಟು ಮಾಡ್ಬೋದು, ಡ್ರೈವರ್ ಸಹಾಯ ತಗೊಲಾರ್ದು ನಾವು ಕಂಟ್ರೋಲು ಮಾಡ್ಕೋಬಹುದು. ನೀರ್ ನಮಗೆ ಬೇಡ ಅಂದ್ರೆ ನಾವು ಬಂದ್ ಮಾಡ್ಕೋಬಹುದು. ಇದರಲ್ಲಿ ಆ ಗುಣ ಇದು ಇಲ್ಲ. ಸ್ಪ್ರೇನು ಮಾಡ, ಅದು ಸ್ಪ್ರೇ ಅದು. ಹಾ ಸ್ಪ್ರೇನು ಮಾಡ್ಬೋದು, ಜೆಟ್ಟು ಮಾಡ್ಬೋದು, ಬಂದು ಮಾಡ್ಬೋದು. ಬಂದ್ ಮಾಡಿ ಮಂತೇಶ್, ಕಂಟ್ರೋಲ್ ಕಂಟ್ರೋಲ್ ಟೈಪ್ ಚಾಲು ಮಾಡು. ಹಾ ಅಲ್ಲೇ ನಾವು ಆಪರೇಟ್ ಮಾಡ್ಕೋಬಹುದು. ಅದು ಬಂದು ಮಾಡ್ಬೋದು, ಬಂದು ಮಾಡ್ಬೋದು. ಇಲ್ಲ, ಕ್ಲಾಸ್ ಅದ ಮತ್ತೆ ತೋರ್ಸ್ಕೊತಾರ. ಶಾಖ ಬೇಡ, ಆಮೇಲೆ ನಮಗ್ ಗಾ ಇದು ಹೊಗಿ ಶಾಖ ಬರ್ಲಾರ್ದಂಗೆ ತಡೆಗಟ್ಲಿಕ್ಕೆ ಇರೋದು ಅದು. ಜಾಸ್ತಿ ಫೈರ್ ಫೈರ್ಗಳಲ್ಲಿ ಇದನ್ನ ಹಾಕಿ ನಾವು ಉಪಯೋಗಿಸ್ಕೊಂಡು ಆರಿಸುವಂತ ಕೆಲಸನ ಮಾಡ್ತೀವಿ. ಈ ಕಡೆ ಈ ಕಡೆ ತಿರುಗಿಸ್ತೇನೆ. ಹಾ, ಇರ್ಲಿ ಬಿಡು. ಇದು ಕರ್ಟನ್ ಕರ್ಟನ್ ಸ್ಪ್ರೇ ತರ, ಕರ್ಟನ್ ತರ ಬರುತ್ತೆ ಇದು ಕರ್ಟನ್ ಸ್ಪ್ರೇ. ಬಂದು ಒಳಗಡೆ ಏನಾರ ಇದು ಇತ್ತಂದ್ರ ಅದ್ರಾಗ ಹಾಕಿ ಮೇಲ್ಗಡೆ ಕಿಂಡಿ ಎಲ್ಲ ಬಿಟ್ಟಿರ್ತಾರೆ ಮನೆ ಮೇಲೆ, ಅದನ್ನ ಒಳಗಡೆ ಹಾಕಿ ಆರಿಸುವಂತ ಕೆಲಸನ ಮಾಡುತ್ತೆ ಅದು ಕೆಲಸ. ಬಂದ್ ಮಾಡಿ.
ಫೈರ್ಗಳಿಗೆ ರೀ ಎಷ್ಟು ನೀರು ಹೊಡೆದ್ರು ಕೂಡ ಆಯಿಲ್ ಫೈರ್ ಆರಲ್ರಿ. ಅದಕ್ಕೆ ಇದನ್ನ ದ್ರಾವಣನ ಉಪಯೋಗಿಸಿ ಅದರ ಮೇಲೆ ಬುರುಗ ಹೊದಿಸಿದ್ವು ಅಂದ್ರೆ ಆಟೋಮೆಟಿಕ್ಲಿ ಆಯಿಲ್ ಫೈರ್ ಸ್ಟಾಪ್ ಆಗುತ್ತೆ. ಅದನ್ನ ಯಾವ ರೀತಿ ಅಂತ ಹೇಳಿ ಅವ್ರು ತೋರಿಸ್ತಾರೆ. ಇದೇ ದ್ರಾವಣನ ಫೋಮ್ ಎಕ್ಸ್ಟಿಂಗ್ವಿಷರ್ ಅಲ್ಲಿ ಚಿಕ್ಕ ಚಿಕ್ಕ ಎಕ್ಸ್ಟಿಂಗ್ವಿಷರ್ ಇರ್ತಾವಲ್ಲ, ಅದರಲ್ಲಿ ತುಂಬಿರ್ತಾರೆ. ಸ್ವಲ್ಪ ಬಂದ್ ಮಾಡು. ಹಾ, ಚಾಲು ಮಾಡು, ಚಾಲು ಮಾಡು, ಚಾಲು ಮಾಡು. ಈಗ ನೋಡಿ, ಅದನ್ನ ಹಾಕಿದ ತಕ್ಷಣ ಬುರುಗ ಉತ್ಪತ್ತಿ ಆಗತ್ತೆ. ಹಾ, ಬಂದ್ ನೋಡಿ. ಸ್ಟಾಪ್ ಮಾಡಿ. ಯಾವ್ದಾದ್ರು ಪೆಟ್ರೋಲ್ ಬಂಕ್ ಫೈರ್ ಆದಾಗ, ಯಾವ್ದಾದ್ರು ದೊಡ್ಡ ದೊಡ್ಡ ಪ್ರಮಾಣದ ತೈಲ ಬೆಂಕಿಗಳಾದಾಗ ರೀ, ಎಷ್ಟು ನೀರು ಎಷ್ಟು ಇದು ರಿವಾಲ್ವಿಂಗ್ ಗೇಟ್ ಅಂತ ಹೇಳಿ ಹತ್ತಿ ಫೈರ್ ಆಗಿರ್ತಾವ್ರಿ. ಹತ್ತಿ ಗಿತ್ತಿ ಫೈರ್ ಆಗಿರ್ತೈತಲ್ಲ, ಎಷ್ಟು ನೀರು ಹೊಡೆದ್ರು ಆರಲ್ಲ. ಅದಕ್ಕೆ ನಾವೇನ್ ಮಾಡ್ತೀವಿ, ಏನ್ ಹಿಡ್ಕೊಂಡು ನಿಂತಿರೋದು ಎಲ್ಲ ಕಡೆ ರೊಟೇಟ್ ಹೊಡಿತಿರ್ತದೆ. ನೆಲಮಾಳಿಗೆಯಲ್ಲಿ ಯೂಸ್ ಮಾಡ್ತೀವಿ, ಹತ್ತಿ ಫೈರ್ಗಳಲ್ಲಿ ಯೂಸ್ ಮಾಡ್ತೀವಿ. ಸರ್, ಅದನ್ನೇನಾರು ಹೊಡೆದಿವಿ ಅಂದ್ರೆ ನೀರು ಎಣ್ಣೆಕ್ಕಿಂತ ಭಾರವಾದ ವಸ್ತು ಅದು. ಅದು ನೀರು ಕೆಳಗಡೆ ಹೋಗ್ಬಿಡ್ತೈತಿ, ಎಣ್ಣೆ ಮತ್ತೆ ಮ್ಯಾಲ ತೇಲಿ ಮತ್ತೆ ಫೈರ್ ಆಸ್ it is ಇರುತ್ತದ, ಆರೋದೇ ಇಲ್ಲ. ಅದಕ್ಕೆ ಏನ್ ಮಾಡ್ಬೇಕಂದ್ರ ಆಕ್ಸಿಜನ್ ಲೆವೆಲ್ ನ ಕಟ್ ಮಾಡ್ಬೇಕು. ಆಕ್ಸಿಜನ್ ಲೆವೆಲ್ ಕಟ್ ಮಾಡ್ಬೇಕಂದ್ರೆ ಬುರುಗ ಇಲ್ಲ ಏನಾರು ಹೊದಿಸ್ಬೇಕ್ರಿ ಅದ್ರ ಮೇಲೆ. ಇವು ಹೊದಿಸೋ ಕೆಲಸನ ಆ ಇನ್ನೊಂದು ಅಂದ್ಮೇಲೆ ಫೋಮ್ ಮಾಡುತ್ತೆ ಅದು. ಬುರುಗ ಏನಾರು ಟೋಟಲ್ ಮೇಲೆ ಅದನ್ನ ಹಾಕಿ.